ಹುಬ್ಬಳ್ಳಿ ತಾಲೂಕಿನ ವರೂರು ಗ್ರಾಮದಲ್ಲಿರುವ ಶ್ರೀ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಫೆ. ಇಪ್ಪತ್ತೆಂಟರಂದು ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಪದ್ಮಾವತಿ ದೇವಿ ಶಕ್ತಿಪೀಠ ದೇವಸ್ಥಾನದ ಶಿಲಾನ್ಯಾಸ, ಜೈನ ಎಜೆಎಂ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಹೊಸ ಸಂಕೀರ್ಣದ ಉದ್ಘಾಟನೆ ಹಾಗೂ ಎಜೆಎಂಆರ್ ಇಂಜಿನಿಯರಿಂಗ್ ಕಾಲೇಜಿನ ಆಡಳಿತ ಭವನದ ಶಂಕುಸ್ಥಾಪನೆ ನೆರವೇರಲಿದೆ ಎಂದು ಎಜೆಎಂ ಸಮೂಹ ಸಂಸ್ಥೆ ಸಂಸ್ಥಾಪಕರು ರಾಷ್ಟ್ರಸಂತ ಆಚಾರ್ಯ ಶ್ರೀ ನೂರಾ ಎಂಟು ಗುಣಧರ ನಂದಿ ಮಹಾರಾಜರು ಹೇಳಿದರು. ವರೂರಿನಲ್ಲಿ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್. ಜೈಶಂಕರ್ ಹೊಸ ಸಂಕೀರ್ಣ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವಿಶ್ವಶಾಂತಿ ಸಂಸ್ಥೆ ಸಂಸ್ಥಾಪಕರು ಆಚಾರ್ಯ ಡಾಕ್ಟರ್ ಲೋಕೇಶ್ ಮುನಿಜಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಶೇಷ ಆಹ್ವಾನಿತರಾಗಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಶಾಸಕ ಎಂ. ಆರ್. ಪಾಟೀಲ್ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದು ಹೇಳಿದರು.
ಅದೇ ಅವರ ಶಿಲ್ಪಕಾರ ಅವ್ರು ಏನು ಹೇಳ್ತಾರೋ ಮಾಡ್ತಾರೆ. ಮತ್ತೇನು ವಿಚಾರ ಹೇಳ್ರಿ.
ಇದು ದೇವಸ್ಥಾನದ ಆಯ್ತು ಗುರುಜಿ. ಲಾಸ್ಟ್ ಟೈಮ್ ಬೆಳಗಾವಿ ಜೈನ ಮುನಿ ಮೇಲೆ ಹತ್ಯೆ ಆಗಿದ್ದು, ಅದೆಲ್ಲ ಸಂಬಂಧಪಟ್ಟಂತೆ ಸರ್ಕಾರ
ಹಾ, ಮೊನ್ನೆ ಅಧಿವೇಶನ ಮಾಡಿದ್ನಲ್ಲ.
ಜೈನ ಮುನಿಗಳಿಗೆ ಭದ್ರತೆ ಕೊಡ್ರಿ, ನಿಮಗೇನಾದ್ರೂ ಭದ್ರತೆ ಅಥವಾ ಸರ್ಕಾರದಿಂದ ಆಶ್ವಾಸನೆ ಏನಾದರೂ ಬಂತ?
ನಮಗೆ ಬಂದಿದೆ, ನಮಗೆ ಕೊಟ್ಟಿದ್ದು. ನಾನು ಚಿಕ್ಕೋಡಿಗೆ ಹೋಗಿದ್ದು ಬಂದು ಕೊಟ್ಟಿದ್ದಾರೆ. ಮತ್ತೊಂದು ನಾ ಏನು ಹೇಳಿದ್ದೆ, ಅದ ಅದಕ್ಕೆ ಮೀಟಿಂಗ್ ಮಾಡಿದ್ದೆ. ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿದ್ರಲ್ಲಿ ಚಿಕ್ಕೋಡಿಗೆ ಚಿಕ್ಕೋಡಿ.